ನೇರ ಪ್ರಸಾರಕ್ಕೆ ಸ್ವಾಗತ. Breaking breaking news update. Breaking news ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಬಹಳ ಅತ್ಯಂತ ಪ್ರಮುಖವಾದ ವಿಚಾರವನ್ನ ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಭಾರತ ದೇಶದ ಇತಿಹಾಸದಲ್ಲಿ, ಭಾರತದ ಪ್ರಜಾ ಪ್ರಜಾಪ್ರಭುತ್ವ ಇತಿಹಾಸದಲ್ಲಿ ಇವತ್ತು ಸಾಕಷ್ಟು ಬದಲಾವಣೆ ಆಗ್ತಾ ಇದೆ. ಏನು ಆ ಪ್ರಧಾನಿ ನರೇಂದ್ರ ಮೋದಿಯವರು ಪ್ರಧಾನಿ ನರೇಂದ್ರ ಮೋದಿಯವರು ದ್ರೌಪದಿ ಮುರ್ಮು ಅವರನ್ನ ಭೇಟಿ ಮಾಡಿದ್ರು. ಅವರು ಭೇಟಿ ಮಾಡಿದ ಕೆಲವೇ ನಿಮಿಷಗಳಲ್ಲಿ ಆ ನಮ್ಮ ದೇಶದ ಗೃಹ ಸಚಿವ ಅಮಿತ್ ಶಾ ಅವರನ್ನ ಭೇಟಿ ಮಾಡಿದ್ದಾರೆ. ಪ್ರಧಾನಿ ಪ್ರಧಾನಿಯ ನಂತರ ಗೃಹ ಸಚಿವ ರಾಷ್ಟ್ರಪತಿ ಮುರ್ಮು ಅವರನ್ನ ಭೇಟಿ ಮಾಡಿದ್ದಾರೆ. ಸೊ ಇವ್ರು ಯಾಕೆ ಭೇಟಿ ಮಾಡಿದ್ದಾರೆ? ಏನು ಏನು ಉದ್ದೇಶ ಇರ್ಬೋದು? ಸ್ವತಂತ್ರೋತ್ಸವಕ್ಕೆ ಅವ್ರನ್ನ ಆಹ್ವಾನ ಮಾಡ್ತಾ ಇದ್ದಾರ ಸ್ವತಂತ್ರೋತ್ಸವಕ್ಕೆ? ಮತ್ತೆ ಅಥವಾ ಈಗ ಏನು ಈ ಈ ಕುರಿತಂತೆ ದ್ರೌಪದಿ ಮುರ್ಮು ಅವರ ಒಂದು ಎಕ್ಸ್ ಆಫೀಸ್ ಆಫೀಸ್ನ ಎಕ್ಸ್ ಖಾತೆಯಲ್ಲಿ ಅವರ ಒಂದು ಫೋಟೋವನ್ನು ಕೂಡ ಹಾಕಲಾಗಿದೆ. ಆದ್ರೆ ಯಾವ ವಿಚಾರದ ಬಗ್ಗೆ ಅವರು ಮಾತುಕತೆ ನಡೆದದ್ದು ನಿರ್ಧಾರ ಇಲ್ಲ. ಆದ್ರೆ ಸದ್ಯದಲ್ಲಿ ಭಾರತದಲ್ಲಿ ನಡೀತಾ ಇರ್ತಕ್ಕಂಥ ಪ್ರಮುಖ ಚರ್ಚೆ ಬಿಹಾರಲ್ಲಿ ನಡೀತಾ ಇರ್ತಕ್ಕಂಥ S I R, special intensive revision. ಸಂಸತ್ ಅಧಿವೇಶನದಲ್ಲಿ ಇದನ್ನ ಚರ್ಚೆ ನಡೆಸಬೇಕು ಅಂತ ಹೇಳಿ ವಿರೋಧ ಪಕ್ಷಗಳು ಪಟ್ಟು ಹಿಡಿದಿವೆ. ಈ ಪಟ್ಟು ಹಿಡಿದ ಇದರಿಂದ ಏನಾಗಿದೆ, ಅಧಿವೇಶನ ನಡೀತಾ ಇಲ್ಲ, ಅಧಿವೇಶನ ನಡೀತಾ ಇಲ್ಲ. ಇದ್ರ ಮಧ್ಯ ಇದ್ರ ಮಧ್ಯ ನಮಗೆ ನಮಗೆ ಇದ್ರ ಮಧ್ಯೆ ನಮಗೆ ಭಾರತದಿಂದ ಆಮದು ಮಾಡ್ಕೊಳ್ಳೋದಕ್ಕೆ ವಸ್ತುಗಳಿಗೆ ಶೇಕಡ ಇಪ್ಪತ್ತೈದರಷ್ಟು ಸುಂಕವನ್ನು ವಿರೋಧಿಸ್ತೀವಿ, ಹಾಕ್ತೀವಿ ಅಂತ ಹೇಳಿ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೇಳಿದ್ರು. ಮತ್ತು ಪೆನಾಲ್ಟಿ ಕೂಡ ಹಾಕ್ತೀವಿ ಅಂತ ಹೇಳಿದ್ರು. ಸೊ ಇದು ನಮ್ಮ ದೇಶದ ಮುಂದೆ ಇರ್ತಕ್ಕಂಥ ಪ್ರಮುಖ ಬೆಳವಣಿಗೆ. ಸೊ ಇಲ್ಲಿ ಬಿಹಾರದಲ್ಲಿ ಸಂಸತ್ ಪಟ್ಟು ಹಿಡಿದಿರುವ ಕಾರಣ ಪ್ರಧಾನಿ ರಾಷ್ಟ್ರಪತಿಯವ್ರನ್ನ ಭೇಟಿ ಮಾಡಿ ಹೇಳ್ತಾರೆ. ಏನ್ ಹೇಳ್ತಾರೆ? ಸೊ ಆಂತರಿಕ ಆಂತರಿಕ ಗಲಭೆಗಳಾಗೋ ಸಾಧ್ಯತೆ ಇದೆ. ಏನ್ ಆಂತರಿಕ ಗಲಭೆಗಳಾಗುತ್ತೆ? ಐದನೇ ತಾರೀಕು ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಬೆಂಗಳೂರಿನಲ್ಲಿ ಸಾಕ್ಷ್ಯಾಧಾರಗಳನ್ನು ಬಿಡುಗಡೆ ಮಾಡ್ತಾರೆ.
ಸಾಕ್ಷ್ಯಾಧಾರಗಳನ್ನ ಬಿಡುಗಡೆ ಮಾಡ್ತೀವಿ. ಎಪ್ಪತ್ತರಿಂದ ನೂರು ಸ್ಥಾನಗಳನ್ನ ಎಪ್ಪತ್ತರಿಂದ ನೂರು ಸ್ಥಾನಗಳನ್ನ ಮೋದಿ ತಿರುಚಿದರೆ, ಚುನಾವಣಾ ಆಯೋಗ ಸೇರಿಕೊಂಡು ತಿರುಚಿದೆ. ಈ ಫಲಿತಾಂಶ ರಿವರ್ಸ್ ಆದ್ರೆ, ಅಂದ್ರೆ ಏನ್ ತಿರುಚಿದ ಫಲಿತಾಂಶ ನೈಜ ಫಲಿತಾಂಶ ಆಚೆ ಬಂದ್ರೆ ಪ್ರಧಾನಿ ನರೇಂದ್ರ ಮೋದಿ ಅಧಿಕಾರದಲ್ಲಿ ಇರೋದೇ ಇಲ್ಲ, he will be pull down ಅಂತ ಹೇಳಿ ರಾಹುಲ್ ಗಾಂಧಿ ಹೇಳ್ತಾರೆ. ಸಾಕ್ಷ್ಯ ಇದ್ರೆ ಇವತ್ತೇ ಬಿಡಿ ಅಂತ ಹೇಳಿ ರಾಜನಾಥ್ ಸಿಂಗ್ ಹೇಳಿದ್ರು. ಈಗಲೇ ಬಿಡಿ, ಆಟಮ್ ಬಾಂಬ್, ನಿಮ್ಮ ಆಟಮ್ ಬಾಂಬ್ ಇವತ್ತೇ ಸ್ಫೋಟಿಸಿ, ಅದ್ಯಾಕೆ ಐದನೇ ತಾರೀಕು ಸ್ಫೋಟಿಸ್ತೀರಾ ಅಂತ ಹೇಳಿದ್ರು. ಇವತ್ತು ಸ್ನೇಹಿತರ ದಿನಾಚರಣೆ, ನಾಳೆ ಆಗಸ್ಟ್ ಕ್ರಾಂತಿ, ಕ್ವಿಟ್ ಇಂಡಿಯಾ ಚಳುವಳಿ, ಭಾರತ ಬಿಟ್ಟು ತೊಲಗಿ ಚಳುವಳಿ ನಡೆದಂತಹ. ಸೊ ಈ ಘಟನೆಯ ದಿನ ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಚುನಾವಣಾ ಆಯೋಗದ ವಿರುದ್ಧ ದೆಹಲಿಯಲ್ಲಿ ಮುಖ್ಯ ಚುನಾವಣಾ ಆಯೋಗದವರೆಗೂ ಒಂದು ದೊಡ್ಡ ಜಾಥಾ ಜಾಥಾವನ್ನ ನಡೆಸುವಂತ ಸಾಧ್ಯತೆ ಇದೆ ಅಂತ ಕೇಳ್ಪಡಿ ಕೇಳಿದ್ವಿ. ಇದ್ರ ಬಗ್ಗೆ ಇನ್ನೂ ಯಾವುದೇ ಕನ್ಫರ್ಮೇಶನ್ ಬಂದಿಲ್ಲ. ಸೊ ಈ ರೀತಿಯ ಜಾಥಾವನ್ನ ಮಾಡಿ ನಾಳೆ ಬೆಂಗಳೂರಿನಲ್ಲಿ ಈ ದಾಖಲಾತಿಗಳನ್ನ ಬಿಡುಗಡೆ ಮಾಡಿದ್ರೆ ಬಿಡುಗಡೆ ಮಾಡಿದ್ರೆ ಇಡೀ ಭಾರತದ ಚುನಾವಣಾ ವ್ಯವಸ್ಥೆ ಚುನಾವಣಾ ವ್ಯವಸ್ಥೆ ಏನಾಗುತ್ತೆ, ಚುನಾವಣಾ ಆಯೋಗದ ಮೇಲೆ ನಂಬಿಕೆ ಏನಾಗುತ್ತೆ ಅನ್ನೋ ಆತಂಕ, ಭಯ ಇವತ್ತು ಪ್ರೈಮ್ ಮಿನಿಸ್ಟರ್ ಮತ್ತು ಹೋಮ್ ಮಿನಿಸ್ಟರ್ಗೆ ಕಾಡ್ತಾ ಇದೆ. ಸೊ ಈ ಕಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಕಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈಗ ಅವರು ಇವತ್ತು ರಾತ್ರಿ ತರಾತುರಿಯಲ್ಲಿ ತರಾತುರಿಯಲ್ಲಿ ಹೋಗಿ ಅವರು ಭೇಟಿ ಮಾಡಿದ್ದಾರೆ. ನಿಮಗೆ ಗ್ರಾಮೀಣ ಪ್ರದೇಶದಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಗಾದೆ ಮಾತಿದೆ, ಏನೋ ಸುಟ್ಟ ಬೆಕ್ಕು ಆ, ಓಡಾಡ್ತಾ ಇರುತ್ತಂತೆ, ಹಾಗೆ ಆ, ಬಾಲ ಸುಟ್ಟ ಬೆಕ್ಕು ಅಂತ ಕರಿತೀವಿ. ಈ ಬಾಲ ಸುಟ್ಟ ಬೆಕ್ಕು ಓಡಾಡ್ತಾ ಇದಾವೆ, ರಾಷ್ಟ್ರಪತಿ ಭವನಕ್ಕೂ ಸಂಸತ್ಗೂ ಓಡಾಡ್ತಾ ಇದಾವೆ. ಯಾಕೆ ಓಡಾಡ್ತಾ ಇದಾವೆ? ಸೊ ಯಾ ಏನ್ ನಡೀಬಹುದು, ಏನ್ ನಡೆಯುತ್ತೆ ಅನ್ನೋದು ಕೂಡ ಚರ್ಚೆ ಇದೆ. ಸೊ ಏನ್ ನಡೆಯುತ್ತೆ ಅಂತ ಆಂಟಿಸಿಪೇಟ್ ಅಥವಾ ಊಹೆ ಮಾಡೋ ಬದಲು ಊಹಾತ್ಮಕ ಪತ್ರಿಕೋದ್ಯಮ ಮಾಡಕ್ ನನಗೆ ಇಷ್ಟ ಇಲ್ಲ. ಆದ್ರೆ something will big something will big happen will be will be happening today night ಅಥವಾ tomorrow, may be today night. ನಾಳೆ ಏನು ಒಂದು ಭಾರತ ಬಿಟ್ಟು ತೊಲಗಿ ಏನು ಚಳುವಳಿಯವನ್ನ ಅದನ್ನ ದೊಡ್ಡ ಇವೆಂಟ್ ಮಾಡ್ಬೇಕು ಅಂತೇಳಿ ಕಾಂಗ್ರೆಸ್ ಯೋಚನೆ ಮಾಡ್ತಾ ಇದ್ರು. ಸೊ ಅದಕ್ಕೆ ಉತ್ತರ ಕೊಡೋದಕ್ಕೆ ಅಮಿತ್ ಶಾ ಮತ್ತು ಪ್ರಧಾನಿ ನರೇಂದ್ರ ಮೋದಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಈ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸೊ ಅವರು ಈ ಭೇಟಿ ಈ ಭೇಟಿಯ ಹಿನ್ನೆಲೆ ಏನು, ಈ ಭೇಟಿಯ ಹಿನ್ನೆಲೆ ಏನು, ಅವ್ರು ಯಾಕೆ ಭೇಟಿ ಮಾಡ್ತಾರೆ ಅನ್ನೋದಕ್ಕೆ ನಾನು ಆಗ್ಲೇ ಕಾರಣ ಕೊಟ್ಟಗಳ ಹಾಗೆ ಇಲ್ಲಿ ಅವರು ಯಾವುದೇ ಮಾಹಿತಿಗಳನ್ನ ಆ ಯಾರು ರಾಷ್ಟ್ರಪತಿ ಭವನವಾಗ್ಲಿ ಅಥವಾ ರಾಷ್ಟ್ರಪತಿ ಭವನ ಆಗ್ಲಿ ಅಥವಾ ಇವರು ಯಾರು ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಆಗ್ಲಿ ಅಥವಾ ಇವರು ಯಾರು ಅಮಿತ್ ಶಾ ಅವರಾಗ್ಲಿ ತಮ್ಮ ಟ್ವಿಟರ್ ಖಾತೆಯಲ್ಲಿ ಹಾಕೊಂಡಿಲ್ಲ. ಈ ಈ ಪಿಕ್ಚರ್ ನಿಮಗೆ ಬರ್ತಾ ಇದೆಯಲ್ಲ, ಈ ಪಿಕ್ಚರ್ ಇದು ಕಾಣಿಸ್ತಾ ಇರತಕ್ಕಂಥದ್ದು, ಈ ಪಿಕ್ಚರ್ ಇದು ರಾಷ್ಟ್ರಪತಿ ಭವನದ ಅವರ ಎಕ್ಸ್ ಖಾತೆ, ರಾಷ್ಟ್ರಪತಿ ಭವನದ ಎಕ್ಸ್ ಖಾತೆಯಲ್ಲಿ ಇರ್ತಕ್ಕಂಥ ಪಿಕ್ಚರ್. ಸೊ ಈ ಪಿಕ್ಚರ್ಗಳನ್ನ ನಾವು ಆ ನಿಮ್ ಮುಂದೆ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ಆ ಈ ರೀತಿಯ ಬಿಗಿ ಅಂದ್ರೆ ಇದು ಇದ್ರ ಬಗ್ಗೆ ಸ್ವತಃ ಪ್ರಧಾನಿಯನ್ನು ಕೂಡ ತಮ್ಮ ಖಾತೆಯಲ್ಲಿ ಹಾಕೊಂಡಿಲ್ಲ, ಅಮಿತ್ ಶಾ ಅವರು ಕೂಡ ತಮ್ಮ ಖಾತೆಯಲ್ಲಿ ಹಾಕೊಂಡಿಲ್ಲ. ಸೊ ಇಲ್ಲಿ ಹಾಗಾದ್ರೆ ಇವರು ಈ ಈ ಆಗದ ಯಾವುದೇ ಮಾಹಿತಿಗಳನ್ನು ಯಾಕೆ ಬಹಿರಂಗ ಪಡಿಸ್ತಲ್ಲ? ನಾಳೆ ಕ್ವಿಟ್ ಇಂಡಿಯಾ ಚಳುವಳಿಯ ಮಹತ್ವ ಅಥವಾ ಸ್ವಾತಂತ್ರ್ಯೋತ್ಸವಕ್ಕೆ ಇವ್ರನ್ನ ಇನ್ವೈಟ್ ಮಾಡ್ತಾ ಇದಾರ? ಮೂರು ಎರಡು ಮೂರು ಸಾಧ್ಯತೆಗಳು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಸೊ ಏನೇನ್ ಸಾಧ್ಯತೆಗಳಿದಾವೆ? ಸೊ ಈ ಸಾಧ್ಯ ಎಲ್ಲಾ ಸಾಧ್ಯತೆಗಳ ನಡುವೆ ಇವತ್ತು ಚುನಾವಣಾ ಆಯೋಗ ಚುನಾವಣಾ ಆಯೋಗ ಏನು ಬಿಹಾರದಲ್ಲಿ ಏನೇನು ಫಲಿತ ಒಂದು ಮತದಾರರ ಪಟ್ಟಿಯನ್ನ ಕರಡು ಕರಡು ಮತದಾರರ ಪಟ್ಟಿಯನ್ನ ಪ್ರಕಟ ಮಾಡಿದೆ. ಅದರಲ್ಲಿ ಇರ್ತಕ್ಕಂಥ ಸಾವಿರಾರು ದೋಷಗಳು, ಸಾವಿರಾರು ಲೋಪಗಳು, ಸುಮಾರು ಅರವತ್ತೆಂಟು ಲಕ್ಷ ಮತದಾರರನ್ನ ಅಲ್ಲಿ ಡಿಲೀಟ್ ಮಾಡಲಾಗಿದೆ. ಈ ಹಿಂದೆ ಕಳೆದ ಎರಡು ಮೂರು ದಿನಗಳ ಹಿಂದೆ ಸುಪ್ರೀಂ ಕೋರ್ಟ್ ಹೇಳಿತ್ತು, ಏನಾದ್ರೂ ಮಾಸ್ ಡಿಲೀಷನ್ ಆದ್ರೆ ನಾನು ಎಂಟರ್ ಆಗ್ತೀನಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳಿತ್ತು. ಸೊ ಈ ಮತ್ತು ಎರಡು ಇವತ್ತು ಚುನಾವಣಾ ಆಯೋಗ ಹೇಳಿದೆ, ಯಾವುದೇ ವಿರೋಧ ಪಕ್ಷಗಳು ತಮ್ಮ ಅಬ್ಜೆಕ್ಷನ್ಸ್ ನ ಫೈಲ್ ಮಾಡಿಲ್ಲ ಅಂತ ಹೇಳಿದೆ. ಅಬ್ಜೆಕ್ಷನ್ಸ್ ನ ಫೈಲ್ ಮಾಡಿಲ್ಲ ಅಂತ ಹೇಳಿದ್ರೆ, ಸೊ ಹಾಗಾದ್ರೆ ಅಬ್ಜೆಕ್ಷನ್ಸ್ ಫೈಲ್ ಮಾಡಿಲ್ಲ ಅನ್ನೋದಾದ್ರೆ ಅಬ್ಜೆಕ್ಷನ್ಸ್ ಫೈಲ್ ಮಾಡಿಲ್ಲ ಅನ್ನೋದಾದ್ರೆ ಯಾಕೆ ಫೈಲ್ ಮಾಡಿಲ್ಲ ವಿರೋಧ ಪಕ್ಷಗಳು ಅಂತಂದ್ರೆ, ಚುನಾವಣಾ ಆಯೋಗ ಮತದಾರರ ಪಟ್ಟಿಯನ್ನ ಪ್ರಕಟ ಮಾಡಿದೆ ಅಷ್ಟೇ, ಆದ್ರೆ ಎಲ್ಲೂ ಕೂಡ ತನ್ನ ವೆಬ್ಸೈಟ್ ನಲ್ಲಿ ಒಟ್ಟು ಮತದಾರರೆಷ್ಟು, ಒಟ್ಟು ಇದ್ದ ಮತದಾರರೆಷ್ಟು, ಈಗ ಕರಡು ಪ್ರತಿಯಲ್ಲಿ ಬಂದಂತಹ ಮತದಾರರ ಸಂಖ್ಯೆ ಎಷ್ಟು, ಯಾವ ಮತದಾರರು ಸತ್ತೋಗಿದ್ದಾರೆ, ಯಾವ ಮತದಾರರು ಪರ್ಮನೆಂಟ್ಲಿ ಶಿಫ್ಟ್ ಆಗಿದ್ದಾರೆ ಅನ್ನೋ ಮಾಹಿತಿನ ಪ್ರಕಟ ಮಾಡಿಲ್ಲ ಅನ್ನೋ ಮಾಹಿತಿನ ಪ್ರಕಟ ಮಾಡಿಲ್ಲ. ಈ ಮಾಹಿತಿನ ಯಾವಾಗ ಪ್ರಕಟಿಸ್ತಾರೆ? ಯಾವಾಗ ಎಲ್ಲಿವರೆಗೂ ಇವರು ಪ್ರಕಟಿಸಲ್ವಾ, ಸೊ ಅಲ್ಲಿವರೆಗೂ ವಿರೋಧ ಪಕ್ಷಗಳು ಅಬ್ಜೆಕ್ಷನ್ ಫೈಲ್ ಮಾಡಲ್ಲ. ವಿರೋಧ ಪಕ್ಷಗಳು ಅಬ್ಜೆಕ್ಷನ್ ಫೈಲ್ ಮಾಡಲಿಲ್ಲ ಅಂದ್ರೆ ಹಾಗಾದ್ರೆ ಕರಡು ಕರಡು ಪ್ರತಿಯನ್ನ ಒಪ್ಕೊಂಡಂಗೇನಾ? ಸೊ ಇಲ್ಲಿ ಇರ್ತಕ್ಕಂಥದ್ದು ಇಲ್ಲಿ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಇಲ್ಲಿ ಬಂದಿದೆ. ಹನ್ನೆರಡನೇ ತಾರೀಕು ಹನ್ನೆರಡನೇ ತಾರೀಕು ಸುಪ್ರೀಂ ಕೋರ್ಟ್ ಇದನ್ನು ವಿಚಾರಣೆ ನಡೆಸುತ್ತೆ, ಹನ್ನೆರಡು ಮತ್ತೆ ಹದಿಮೂರು. ಸೊ ಆಗ ಆಗ ಯಾವ ಯಾವ ರೀತಿಯ ತೀರ್ಪು ಬರ್ಬೋದು ಅಂತ ಹೇಳಿ. ಸೊ ಇಲ್ಲಿ ಈಗಾಗಲೇ ಸಾವಿರಾರು ತಪ್ಪುಗಳನ್ನು ತೋರಿಸ್ತಾ ಇದ್ದಾರೆ. ಒಂದೇ ಮನೆಯಲ್ಲಿ ಒಂದೇ ಮನೆಯಲ್ಲಿ ಹಿಂದೂ, ಮುಸ್ಲಿಂ, ಸಿಖ್ರು, ಕ್ರಿಶ್ಚಿಯನ್ಸ್ ಎಲ್ಲ ವೋಟರ್ಸ್ಗಳಿದ್ದಾರೆ. ಒಂದೇ ಮನೆಯಲ್ಲಿ ಹದಿನೇಳು ಹದಿನೇಳು ಜನ ವೋಟಿಸಿದ್ದಾರೆ. ಮತ್ತೆ ಗಂಡನ ಹೆಸರು ಗೊತ್ತಿಲ್ಲ, ಗಂಡ ಗಂಡನ ಹೆಸರು ಗಂಡ, ಹೆಂಡತಿ ಹೆಸರು ಹೆಂಡತಿ, ಮಗನ ಹೆಸರು ಮಗ, ಈ ರೀತಿಯ ವೋಟ್ಗಳು ಬೇಕಾದಷ್ಟು ಅಲ್ಲಿ ಬಂದಿದೆ.
ಮತ್ತು ಸ್ವತಃ ಉಪಮುಖ್ಯಮಂತ್ರಿ ತೇಜಸ್ವಿ ಯಾದವ್ ಅವರ ವೋಟ್ ಕಾರ್ಡ್ ಎರಡು ಕಾರ್ಡ್ ಹೊಂದಿದ್ದಾರೆ ಅಂತೇಳಿ ಅವ್ರ ಮೇಲೆ ನೀವು ಇನ್ನೊಂದು ಕಾರ್ಡನ್ನ ಹ್ಯಾಂಡ್ ನಮ್ಗೆ ಸ್ವಲ್ಪ ಹ್ಯಾಂಡ್ ಓವರ್ ಮಾಡಿ ಅಂತ ಹೇಳ್ತಾರೆ. ಸೊ ಎರಡು ಕಾರ್ಡ್ ಇದೆ ಅಂತ ಹೇಳಿ ಚುನಾವಣಾ ಆಯೋಗಕ್ಕೆ ಮಾಹಿತಿ ಹೇಗೆ ಸಿಗ್ತದೆ? ಎಪಿಕ್ ಕಾರ್ಡ್, ಈ ಎಪಿಕ್ ಕಾರ್ಡ್ ನಂಬರ್ ಏನು, ಆ ಎಪಿಕ್ ಕಾರ್ಡ್ ನಂಬರ್ ಏನು? ಸೊ ಇವರು ಅಫಿಡವಿಟ್ ಯಾವ್ದನ್ನು ಮಾಡಬೇಕು ಅಂತ ತೇಜಸ್ವಿ ಯಾದವೇ ಮತ್ತೆ ಬಹಿರಂಗ ಪಡಿಸ್ಬೇಕು. ಸೊ ಇಲ್ಲಿ ನೋಡಿದಷ್ಟು ನೋಡಿದಷ್ಟು ಇದು ಆಳವಾಗ್ತಾ ಇದೆ, ಗೋಜಲಾಗ್ತಾ ಇದೆ ಇದು. ಸೊ ಈ ಗೋಜಲು ಮತ್ತು ಆಳ ಆದಷ್ಟು ಸೊ ಈ ನರೇಂದ್ರ ಮೋದಿ ಅವರು ಮತ್ತು ಅಮಿತ್ ಶಾ ಅವರ ಪರದಾಟ ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಸೊ ಯಾಕೆ ಇವರು ರಾಷ್ಟ್ರಪತಿಗಳನ್ನು ಭೇಟಿ ಮಾಡಿದ್ರು? ರಾಷ್ಟ್ರಪತಿಗಳನ್ನು ಭೇಟಿ ಮಾಡೋದಕ್ಕೆ ಇವ್ರ ಕಾರಣ ಏನು? ನೀವು ಇತ್ತೀಚೆಗೆ ನಿಮ್ಗೆ ಗೊತ್ತಿರ್ಬೋದು, ಏನು ಒಂದು ಘಟನೆ, ಉಪ ರಾಷ್ಟ್ರಪತಿ ಉಪರಾಷ್ಟ್ರಪತಿ ಧನ್ಕರ್ ಧನ್ಕರ್ ಅವರು ರಾಜೀನಾಮೆ ಕೊಟ್ಟರು. ಧನ್ಕರ್ ಅವರು ರಾಜೀನಾಮೆ ಕೊಟ್ಟ ನಂತರ ಆ ಸ್ಥಾನ ತೆರವಾಗಿದೆ ಮತ್ತು ಆ ಸ್ಥಾನಕ್ಕೆ ಚುನಾವಣೆ ಕೂಡ ನಡೀತಾ ಇದೆ. ಆ ಸ್ಥಾನಕ್ಕೆ ಕಾಂಗ್ರೆಸ್ನ ಶಶಿ ತರೂರ್ ಅವರನ್ನ ಅಭ್ಯರ್ಥಿ ಮಾಡಬೇಕು ಅಂತ ಹೇಳಿ ಅಮಿತ್ ಶಾ ಮತ್ತೆ ನರೇಂದ್ರ ಮೋದಿ ಬಹಳ ಪ್ರಯತ್ನ ಪಟ್ಟರು. ಆದ್ರೆ ಬಿಜೆಪಿಯವರು ಹಾಕಿದಂತ ಕಂಡೀಷನ್ಸ್ಗೆ ಶಶಿ ತರೂರ್ ಒಪ್ಕೊಂಡಿಲ್ಲ, ನಾನು ಕಂಟೆಸ್ಟ್ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ. ವಿರೋಧ ಪಕ್ಷದಿಂದ ಹಿರಿಯ ವಕೀಲ ಕಪಿಲ್ ಸಿಬಲ್ ಕಂಟೆಸ್ಟ್ ಮಾಡೋ ಸಾಧ್ಯತೆ ಇದೆ. ಹಾಗಾದ್ರೆ ಬಿಜೆಪಿ ಅಭ್ಯರ್ಥಿ ಯಾರು? ಶಶಿ ತರೂರ್ ಅಲ್ಲ ಅಂತಂದ್ರೆ ಶಶಿ ತರೂರ್ ಸ್ವತಃ ಅಮಿತ್ ಶಾ ಉಪರಾಷ್ಟ್ರಪತಿ ಆಗ್ತಾರ? ಉಪರಾಷ್ಟ್ರಪತಿ ಆಗ್ತಾರೆ. ಯಾಕೆಂದ್ರೆ ಧನ್ಕರ್ ಅವರ ರಾಜೀನಾಮೆ ಕೊಡಿಸಿದ್ದೇ ಧನ್ಕರ್ ನರೇಂದ್ರ ಮೋದಿ ಲೈನ್ ಹಾಕಿದ ಲೈನ್ ಅನ್ನ ಕ್ರಾಸ್ ಮಾಡಿದ್ರು ಅಂತ ಹೇಳಿ. ಯಾವ ಮಟ್ಟಕ್ಕೆ ಅಂದ್ರೆ ಒಬ್ಬ ಕ್ಲರ್ಕ್ ಕ್ಲರ್ಕ್ ಕೂಡ ಓಡಿಸಲ್ಲ ಮನೆಗೆ, ಹಂಗ ಓಡಿಸಿದ್ರು. ಆದ್ರೆ ಧನ್ಕರ್ ಏನಾದ್ರು, ಎಲ್ಲೋದ್ರು? ಅವ್ರು ಬದುಕಿದಾರ, ಸತ್ತಿದಾರ? ಅವರ ಖಾತೆಗಳು ಕ್ಲೋಸ್ ಆಗಿದ್ದಾವೆ, ಅವ್ರ ಅಕೌಂಟ್ ಕ್ಲೋಸ್ ಆಗಿದೆ, ಸೋಷಿಯಲ್ ಮೀಡಿಯಾ ಅಕೌಂಟ್ ಕ್ಲೋಸ್ ಆಗಿದೆ, ಅವ್ರ ಮನೆ ಲಾಕ್ ಆಗಿದೆ, ಅವ್ರ ಫೋನ್ ಆಫ್ ಆಗಿದೆ, ಅವ್ರ ಪತ್ನಿ ಫೋನ್ ಆಫ್ ಆಗಿದೆ. Where where is Dhankhar? Where is Dhankhar? ನೀವು ನೋಡಿ, ಸಾವಿರದ ಒಂಬೈನೂರ ಎಪ್ಪತ್ತೆರಡು ಎಪ್ಪತ್ಮೂರು ಸಾವಿರದ ಒಂಬೈನೂರ ಎಪ್ಪತ್ಮೂರು ಮತ್ತು ಎಪ್ಪತ್ತೈದರಲ್ಲಿ ಒಂದು ಘಟನೆ ನಡೆಯುತ್ತೆ. ಇಂದಿರಾ ಗಾಂಧಿ ಇಂದಿರಾ ಗಾಂಧಿ ನಮ್ಮ ಭಾರತದ ಮಾಜಿ ಪ್ರಧಾನಿ, ಇವರ ಒಬ್ಬ ಸಚಿವ, ಅವರ ಹೆಸರು ಲಲಿತ್ ನಾರಾಯಣ್ ಮಿಶ್ರಾ. ಲಲಿತ್ ನಾರಾಯಣ್ ಮಿಶ್ರಾ ಇವರು ಬಾಂಬ್ ಬ್ಲಾಸ್ಟ್ ಅಲ್ಲಿ ಕೊಲೆ ಆಗ್ತಾರೆ. ಸೊ ಈ ಕೊಲೆ ಯಾಕಾಯ್ತು, ಅದು ಏನಾಯ್ತು, ಇವು ತನಿಖೆ ಆರಂಭ ಆಗುತ್ತೆ. ಸೊ ನಂತರ ನಡೆದ ಘಟನೆಗಳು ನಿಮ್ಗೆ ಗೊತ್ತು. ಸೊ ಈಗ ನಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆ, ಧನ್ಕರ್ ಏನಾದ್ರು? ಧನ್ಕರ್ ರಾಜೀನಾಮೆ ಕೊಟ್ಟ ಮೇಲೆ ಯಾಕೆ ಯಾವ ಯಾರ ಯಾರ ಕೈಗೂ ಸಿಗ್ತಾ ಇಲ್ಲ? ಅವ್ರ ಮನೆ ಯಾಕೆ ಬಾಗಿಲು ಮುಚ್ಚಿದೆ? ಅವ್ರ ಪತ್ನಿ ಎಲ್ಲಿದ್ದಾರೆ? ಧನ್ಕರ್ ಎಲ್ಲಿದ್ದಾರೆ? ಅವರ ಅವರ ಸೋಷಿಯಲ್ ಮೀಡಿಯಾ ಅಕೌಂಟ್ ಯಾಕೆ ಕ್ಲೋಸ್ ಆಗಿದೆ? ಅವರ ಆಫೀಸ್ ಯಾಕೆ ಸೀಸ್ ಆಗಿದೆ? ಅವರ ಅವ್ರ ಜೊತೆ ಕೆಲಸ ಮಾಡದಂತಹ ಎಲ್ಲ ಸ್ಟಾಫ್ ಅನ್ನ ಇಡೀ ರಾಷ್ಟ್ರಪತಿ ಭವನ, ಉಪರಾಷ್ಟ್ರಪತಿ ಭವನದಿಂದ, ಉಪರಾಷ್ಟ್ರಪತಿ ಕಚೇರಿಯಿಂದ ದಿಢೀರಂತ ರಾತ್ರೋನ್ ರಾತ್ರಿ ಯಾಕೆ ವರ್ಗಾವಣೆ ಮಾಡಿದ್ರು? ಯಾವ ರಹಸ್ಯ ಅಲ್ಲಿ ಅಡಗಿತ್ತು? ಯಾವ ಮಾಹಿತಿಗಳು ಸೋರಿಕೆ ಆಗುತ್ತೆ ಅಂತೇಳಿ ಎಲ್ಲ ಸ್ಟಾಫ್ಗಳನ್ನ ಒಬ್ಬರೇ ಒಬ್ರು ಸ್ಟಾಫ್ನ ಬಿಡದ ಹಾಗೆ ಉಪರಾಷ್ಟ್ರಪತಿ ಕಚೇರಿಯ ತೆರವುಗೊಳಿಸಲಾಯಿತು. ಸಾಕಷ್ಟು ಪ್ರಶ್ನೆಗಳು ನಮ್ಮ ಮುಂದೆ ಇದೆ. ಇಲ್ಲಿ ಲಲಿತ್ ನಾರಾಯಣ್ ಮಿಶ್ರಾ ಲಲಿತ್ ನಾರಾಯಣ್ ಮಿಶ್ರಾ ಮತ್ತು ಧನ್ಕರ್ ನಾಪತ್ತೆ, ಇವೆರಡನ್ನು ನಾವು ತಾಳೆ ಹಾಕುವಂತ ನೋಡುವಂತ ಪರಿಸ್ಥಿತಿ ಇವತ್ತು ಬಂದಿದೆ. ಧನ್ಕರ್ ಅವರೇ ಬಂದೇ ಬಂದು ಹೇಳ್ತಾರಾ, ಅಥವಾ ನಾವು ಯಾರು ಹುಡುಕ್ಬೇಕಾ, ಅಥವಾ ಯಾರು ಕೇಸ್ ಹಾಕ್ಬೇಕಾ, ಪಿ ಎಲ್ ಹಾಕ್ಬೇಕಾ, ಧನ್ಕರ್ ಎಲ್ಲಿದ್ದಾರೆ, ಬದುಕಿದಾರಾ ಇಲ್ವಾ ಅಂತ ಕೇಸ್ ಹಾಕ್ಬೇಕಾ, ಅಥವಾ ಇದೇ ಘಟನೆ ನಾಳೆ ಇವತ್ತು ರಾತ್ರಿಗೆ ದುತ್ತಂತೆ ಎದುರು ಬರುತ್ತಾ ನಮ್ಗೆ? ಈ ಪ್ರಶ್ನೆಗಳು ನನ್ ಕಾಡ್ತಾ ಇದ್ದಾರೆ. ಸೊ ಒಂದು ಮಹತ್ತರವಾದ ಘಟನೆ ಘಟಿಸುತ್ತೆ. ಈಗಾಗಲೇ ರಾಷ್ಟ್ರಪತಿಗಳಿಗೆ ಏನು ಪ್ರಧಾನಿ ನರೇಂದ್ರ ಮೋದಿ ಮತ್ತು ಅಮಿ ಅಮಿತ್ ಶಾ, home minister Amit Shah explain ಮಾಡಿರೋ ಹಾಗೆ ನಮ್ಗೆ ಅಧಿವೇಶನ ನಡೆಯಕ್ ಬಿಡ್ತಾ ಇಲ್ಲ, ಈ ಚರ್ಚೆಗಳು ನಡೀತಾ ಇದೆ. ಮತ್ತು ನಮಗೆ ಇರ್ತಕ್ಕಂಥ ಥ್ರೆಟ್ ಏನಪ್ಪಾ ಅಂತಂದ್ರೆ, ಅಮೆರಿಕ ನಮ್ಗೆ ಇಪ್ಪತ್ತೈದು ಪರ್ಸೆಂಟ್ ಟ್ಯಾಕ್ಸ್ ಹಾಕಿದೆ, ಪೆನಾಲ್ಟಿ ಹಾಕಿದೆ. ಈ ಪೆನಾಲ್ಟಿ ಹಾಕಿರ್ತಕ್ಕಂಥ ಸಂದರ್ಭ ಪೆನಾಲ್ಟಿ ಹಾಕಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಈ ಪೆನಾಲ್ಟಿ ಹೇಗೆ ಕೊಡ್ಬೇಕು, ಮತ್ತು ನಮ್ಗೆ ದಂಡ ದಂಡ ಕೂಡ ಹಾಕಿದ್ದಾರೆ, ಇಪ್ಪತ್ತೈದು ಪರ್ಸೆಂಟ್ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾಳೆ ರಾಹುಲ್ ಗಾಂಧಿ ಯಾತ್ರೆ ಮಾಡ್ತಾ ಇದ್ದಾರೆ. ಸೊ ಈ ಯಾತ್ರೆ ಮಾಡಿದ್ರೆ ಏನಾಗುತ್ತೆ, ಚುನಾವಣಾ ಆಯೋಗದ ಅಸ್ತಿತ್ವ ಏನಾಗುತ್ತೆ, ಇವೆಲ್ಲ ಪ್ರಶ್ನೆಗಳು ಇಲ್ಲಿ ಚರ್ಚೆ ಆಗಿದೆ ಅಂತ ಹೇಳಿ ಸೋರ್ಸಸ್, ಚುನಾವಣಾ ಆಯೋಗ ಯಾವಾಗ್ಲೂ ಹೇಳುತ್ತೆ ಸೋರ್ಸಸ್ ಅಂತ ಹೇಳುತ್ತೆ. ಸೊ ಈ ಸೋರ್ಸಸ್ಗಳು ಹೇಳ್ತಾ ಇದೆ. ಸೊ ಹಾಗಾದ್ರೆ ಇವತ್ತೇ ಘಟಿಸಿದ ಘಟನೆಗಳು ಚುನಾವಣಾ ಆಯೋಗ ಚುನಾವಣಾ ಆಯೋಗದ ಘಟನೆಗಳು ಅಥವಾ ಅಮೆರಿಕಾದ ಥ್ರೆಟ್ ಆಗುತ್ತಾ? ಮತ್ತು ಅಮೆರಿಕಾ ಥ್ರೆಟ್ ಜೊತೆಗೆ ಇನ್ನೊಂದು ಗಮನಿಸ್ತಕ್ಕಂಥದ್ದು, ಪಾಕಿಸ್ತಾನ ಭಾರತವನ್ನ ಸಾಕ್ಷಿ ಕೇಳ್ತಾ ಇದೆ, ವಿಶ್ವಸಂಸ್ಥೆಯಲ್ಲಿ ಸಾಕ್ಷಿ ಕೇಳ್ತಾ ಇದೆ. ಯಾಕೆಂದ್ರೆ ಭದ್ರತಾ ಆ ವಿಶ್ವಸಂಸ್ಥೆಯ ಭಯೋತ್ಪಾದನಾ ನಿಗ್ರಹ ಸಮಿತಿಯ ಅಧ್ಯಕ್ಷನೇ ಅಧ್ಯಕ್ಷ ರಾಷ್ಟ್ರವೇ ಪಾಕಿಸ್ತಾನ. ಇವತ್ತು ಪಾಕಿಸ್ತಾನ ಆ ಅಧ್ಯಕ್ಷ ಸ್ಥಾನದಲ್ಲಿ ಕೂತ್ಕೊಂಡು ಭಾರತವನ್ನ ಕೇಳ್ತಾ ಇದೆ, ನೀವು ಪಹಲ್ಗಾಮ್ನಲ್ಲಿ ನಡೆದಂತಹ ದಾಳಿಯಲ್ಲಿ ನಾನು ಭಾಗವಹಿಸಿದ್ದೀನಿ ಅಥವಾ ನನ್ನ ಉಗ್ರರು ಇದಾರೆ ಅಂತ ಹೇಳೋದಕ್ಕೆ ಸಾಕ್ಷಿ ಏನು ಅಂತ ಕೇಳ್ತಾ ಇದೆ. ಸೊ ಇಲ್ಲಿ ನಿನ್ನೆ ನರೇಂದ್ರ ಮೋದಿ ಹೇಳ್ತಾರೆ ನಿನ್ನೆ ನರೇಂದ್ರ ಮೋದಿ ಹೇಳ್ತಾರೆ ಭಾರತ ಭಾರತದ ಮೇಲೆ ಪಾಕಿಸ್ತಾನ ಚೇಷ್ಟೆ ಮಾಡ್ತಕ್ಕಂಥ ಸಾಧ್ಯತೆ ಇದೆ. ಈ ಚೇಷ್ಟೆ ಅಂದ್ರೆ ನಮ್ಮ ಮೇಲೆ ದಾಳಿ ಮಾಡಿದ್ರೆ ಆ ಪಾಕಿಸ್ತಾನ ಪಾಕಿಸ್ತಾನದ ಮೇಲೆ ಉತ್ತರ ಪ್ರದೇಶದಲ್ಲಿ ತಯಾರಾದಂತಹ ಉತ್ತರ ಪ್ರದೇಶ ಕ್ಷಿಪಣಿಗಳನ್ನ ದಾಳಿ ಮಾ ಕ್ಷಿಪಣಿಯನ್ನ ದಾಳಿ ಮಾಡಿ ಪಾಕಿಸ್ತಾನ ನಿರ್ನಾಮ ಮಾಡಿಬಿಡ್ತೀನಿ ಅಂತ ಹೇಳಿ ನರೇಂದ್ರ ಮೋದಿ ಹೇಳ್ತಾರೆ.
ಆಂತರಿಕ ಭದ್ರತೆ, ಆಂತರಿಕ ಭದ್ರತೆ, ಆಂತರಿಕ ಅಂದ್ರೆ ಸಂಸತ್ತಿನಲ್ಲಿ ಅಧಿವೇಶನ ನಡೆಸಕ್ಕಾಗದೇ ಇರತಕ್ಕಂಥದ್ದು ಮತ್ತು ಚುನಾವಣಾ ಆಯೋಗದ ವಿರುದ್ಧ ವಿರೋಧ ಪಕ್ಷಗಳು ದಂಗೆ ಎದ್ದಿರತಕ್ಕಂಥದ್ದು, ಜನ ಬೀದಿಗಿಳಿತಕ್ಕಂಥ ಸಾಧ್ಯತೆ ಇದೆ, ಜನ ರೊಚ್ಚಿಗೇಳೋ ಸಾಧ್ಯತೆ ಇದೆ. ಯಾಕೆಂದ್ರೆ ಸುಮಾರು ಹತ್ತತ್ರ ಮೂರು ಕೋಟಿ ಏಳು ಕೋಟಿ ಏಳು ಕೋಟಿ ತೊಂಬತ್ಮೂರು ಲಕ್ಷದ ಮತದಾರರಲ್ಲಿ ಹತ್ತತ್ರ ಮೂರುವರೆ ಕೋಟಿ ಮತದಾರರು ಬಿಹಾರದಲ್ಲಿ ಡಿಲೀಟ್ ಆಗೋ ಸಾಧ್ಯತೆ ಇದೆ. ಸೊ ಈ ಮೂರುವರೆ ಕೋಟಿ ಜನ ಡಿಲೀಟ್ ಆದ್ರು ಅಂದಾಗ ಜನ ಬೀದಿಗಿಳಿದನೆ ಬಿಡ್ತಾರ, ಬೀದಿಗಿಳಿದನೆ ಬಿಡ್ತಾರ? ಸೊ ಬೀದಿಗಿಳಿದ್ರೆ ಏನಾಗುತ್ತೆ? ಸೊ ಈಗಾಗಲೇ ಅದು ಆ ಬೀದಿಗಿಳಿಸೋ ನಾಯಕತ್ವವನ್ನ ರಾಹುಲ್ ಗಾಂಧಿ ಮತ್ತು ತೇಜಸ್ವಿ ಯಾದವ್ ವಹಿಸ್ಕೊಂಡ್ರಿಂದ ಮತ್ತು ಕರ್ನಾಟಕದಲ್ಲಿ ಸಾಕ್ಷಿ ಬಿಡುಗಡೆ ಮಾಡೋದ್ರಿಂದ ಪರಿಸ್ಥಿತಿ ಏನಾಗ್ಬೋದು? ಸೊ ಈ ಚರ್ಚೆ ಈ ಚರ್ಚೆ ಇವತ್ತು ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ರೈಲ್ವೆ ಮಿನಿಸ್ಟರ್ ಇಂದಿರಾ ಗಾಂಧಿ ಅವರ ರೈಲ್ವೆ ಮಿನಿಸ್ಟರ್ ಬಾಂಬ್ ಬ್ಲಾಸ್ಟ್ ಅಲ್ಲಿ ಕೊಲೆಯಾಗಿದ್ದು, ಉಪ ಭಾರತದ ಮಾಜಿ ಉಪರಾಷ್ಟ್ರಪತಿ ಧನ್ಕರ್ ಕಡಿಮೆ ಕಣ್ಮರೆ ಆಗಿರ್ತಕ್ಕಂಥದ್ದು, ಅಮೆರಿಕದ ಅಮೆರಿಕದ twenty five percent twenty five percent tax tariff bomb tariff bomb ಮತ್ತು ಪಾಕಿಸ್ತಾನ ವಿಶ್ವಸಂಸ್ಥೆಯಲ್ಲಿ ಕುತ್ಕೊಂಡು ಸಾಕ್ಷಿ ಕೊಡಿ ಸಾಕ್ಷಿ ಕೊಡಿ ಅಂತ ಕೇಳ್ತಾ ಇರ್ತಕ್ಕಂಥದ್ದು, ಮತ್ತು ಆಗಸ್ಟ್ ಐದನೇ ತಾರೀಕು ಭಾರತ ಕ್ವಿಟ್ ಇಂಡಿಯಾ ಚಳವಳಿ ಮಾದರಿಯಲ್ಲಿ ರಾಹುಲ್ ಗಾಂಧಿ ಬೆಂಗಳೂರಲ್ಲಿ ಆಟಮ್ ಬಾಂಬ್ ಸಿಡಿಸ್ತಾ ಇರ್ತಕ್ಕಂಥದ್ದು. ಸೊ ಇವೆಲ್ಲ ಕೂಡ ಭಾರತದ ಒಂದು ರಾಜಕೀಯದ ಮೇಲೆ, ಭಾರತದ ಪ್ರಜಾಪ್ರಭುತ್ವದ ಮೇಲೆ ಒಂದು ದೊಡ್ಡ ವ್ಯವಸ್ಥೆಯನ್ನ ತೋರಿಸ್ತಾ ಇದೆ. ವ್ಯವಸ್ಥೆ ಏನು ಬದಲಾಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾವೆ. ಇಲ್ಲಿ ಇನ್ನೊಂದು ನಾವು ಗಮನಿಸಲೇಬೇಕಾದಂತ ಒಂದು ಏನು ಅಂತಂದ್ರೆ, ಬಹಳ ಮುಖ್ಯವಾದ ಒಂದು ಅಂಶ ಏನು ನಾವು ಗಮನಿಸ್ಬೇಕು ಅಂದ್ರೆ, ಸೊ ಈ ಎಲ್ಲ ವ್ಯವಸ್ಥೆಯನ್ನ ಕಂಟ್ರೋಲ್ ತೆಗೆದುಕೊಳ್ಳೋದಕ್ಕೆ ಈಗ ಇಡೀ ಬಿಜೆಪಿಯಲ್ಲಿ ಕೂತಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಮತ್ತು ಅಮಿತ್ ಶಾ ಅವರು. ಸೊ ಈಗ ಅಮಿತ್ ಶಾ ಅಮಿತ್ ಶಾ ಏನಾದ್ರೂ ಉಪರಾಷ್ಟ್ರಪತಿಯಾಗಿ ಅಭ್ಯರ್ಥಿ ಆದ್ರೆ ಸೊ ಅವ್ರಿಗೆ ಬೆಂಬಲ ಸಿಗುತ್ತಾ? ಸೊ ಅವ್ರಿಗೆ ಬೆಂಬಲ ಸಿಗುತ್ತೆ ಅನ್ನೋದಾದ್ರೆ, ಅಂದ್ರೆ ರಾಜ್ಯಸಭೆ ರಾಜ್ಯಸಭೆ ಮತ್ತು ಲೋಕಸಭೆಯ ಎಲ್ಲ, ಅಂದ್ರೆ ಈಗ ಉದಾಹರಣೆಗೆ ಎಲ್ಲ ಶಾಸಕರು ಸಂಸದರು ಮತದಾನ ಮಾಡ್ಬೇಕು. ಸೊ ಈ ಮತದಾನ ಮಾಡಿದಾಗ ಇವ್ರಿಗೆ ಬಹುಮತ ಸಿಗುತ್ತಾ? ಸೊ ಅಮಿತ್ ಶಾ ಆಯ್ಕೆ ಆಗ್ತಾರೆ. ಸೊ ಅಮಿತ್ ಶಾ ಆಯ್ಕೆ ಆದ ನಂತರ ಅಮಿತ್ ಶಾ ಪ್ಲೇಸ್ ಬರ್ತಕ್ಕಂಥದ್ದು ಯಾರು? ಇವತ್ತು ರಾತ್ರಿ ಇವತ್ತು ಸಂಜೆ ಇವತ್ತು ಸಂಜೆ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿ, ಮುಖ್ಯ ನ್ಯಾಯಮೂರ್ತಿ, Chief Justice of India, ex Chief Justice of India D Y Chandrachud ಹೇಳಿದರೆ, ಭಾರತದಲ್ಲಿ ಭಾರತದಲ್ಲಿ U C C U C C ಅಂದ್ರೆ uniform civil code uniform civil code ಅನ್ನ ಜಾರಿ ಮಾಡಬೇಕು, ಇದು ಅತ್ಯಂತ ಸುಸಮಯ, ಸರಿಯಾದ ಸಮಯ ಅಂತ ಹೇಳ್ತಾರೆ. ಸೊ ಯಾವುದು ಸಮಯ? ಇವತ್ತಾ ನಾಳೆನಾ? ಹೇಗ್ ಜಾರಿ ಮಾಡ್ತಾರೆ? ಸಂಸತ್ತಿನ ಒಪ್ಪಿಗೆಯಲ್ಲದೆ ಜಾರಿ ಮಾಡಕ್ ಸಾಧ್ಯವಾ? ಈಗಾಗ್ಲೇ ಇದನ್ನ ರಾಜ್ಯಗಳಲ್ಲಿ, ಅಂದ್ರೆ ಕೆಲವು ರಾಜ್ಯಗಳಲ್ಲಿ ಇದನ್ನ ಜಾರಿ ಮಾಡಿದ್ರೆ ಇಡೀ ಭಾರತಾದ್ಯಂತ ಹೇಗೆ ಎಸ್ ಐ ಆರ್ ಅಂದ್ರೆ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ನ ಚುನಾವಣಾ ಆಯೋಗ ಸಂಸತ್ತಿನ ಒಪ್ಪಿಗೆ ಇಲ್ಲದೆ ಸಂಸತ್ತಿನ ಒಪ್ಪಿಗೆ ಇಲ್ಲದೆ ಸಂಸತ್ತಿನ ಒಪ್ಪಿಗೆ ಇಲ್ಲದೆ ಹೇಗೆ ಜಾರಿಗೊಳಿಸಿದ್ಯೋ ಅದೇ ಮಾದರಿಯಲ್ಲಿ ಯು ಸಿ ಸಿಯನ್ನ ಜಾರಿಗೊಳಿಸುತ್ತಾ. ಯು ಸಿ ಸಿ ಜಾರಿಗೊಳಿಸಿದ್ರೆ ಏನಾಗುತ್ತೆ? ಸೊ ಯೂನಿಫಾರ್ಮ್ ಸಿವಿಲ್ ಕೋಡ್ ಬಂದ್ರೆ ಏನಾಗುತ್ತೆ? ಸೊ ನಮ್ಮಲ್ಲಿ ಇದ್ದಂತಹ ಹಿಂದೂ ಕಾಯ್ದೆ ಹಿಂದೂ ಕಾಯ್ದೆ ಏನಾಗುತ್ತೆ? ಮುಸ್ಲಿಂ ಕಾಯ್ ಮುಸ್ಲಿಂ ಕಾಯ್ದೆ ಏನಾಗುತ್ತೆ? ಮುಸ್ಲಿಂ ಪರ್ಸನ್ ಲಾ ಏನಾಗುತ್ತೆ? ಸೊ ಕ್ರಿಶ್ಚಿಯನ್ ಕಮ್ಯೂ ಕಮ್ಯುನಿಟಿ ಲಾ ಏನಾಗುತ್ತೆ? ಜೈನ್ ಕಾನೂನು, ಈ ರೀತಿ ಸೊ ಎಲ್ಲವೂ ಕೂಡ ಹೋಗುತ್ತೆ. ಸೊ ಹೋದ್ರೆ ಟಚ್ ಅಲ್ಲಿ ಈ ಸುಪ್ರೀಂ ಕೋರ್ಟ್ ಒಂದು ತೀರ್ಪನ್ನ ಕೊಡ್ಬೇಕಾಗಿತ್ತು. ಈಗಾಗಲೇ ಒಂದು ತೀರ್ಪನ್ನು ಕೊಡ್ಬೇಕಾಗಿತ್ತು, ಆದ್ರೆ ಆ ತೀರ್ಪು ಕೊಟ್ಟಿಲ್ಲ. ಯಾವ್ದು ಅಂದ್ರೆ ವಕಫ್ ವಕಫ್ ದ ಒಂದು ತೀರ್ಪನ್ನ ಕೊಡ್ಬೇಕಾಗಿತ್ತು, ಆದ್ರೆ ಕೊಟ್ಟಿಲ್ಲ. ಸೊ ಇಲ್ಲಿ ನಿಮ್ಗೆ ಯು ಸಿ ಸಿ ಜಾರಿಗೆ ಬಂದ್ರೆ ವಕಫ್ ಕಾಯ್ದೆ ವಕಫ್ ಕಾಯ್ದೆ ಏನು ಈಗಾಗಲೇ ಕೇಂದ್ರ ಸರ್ಕಾರ ಜಾರಿಗೆ ತಂದಿರತಕ್ಕಂಥ ಮಸೂದೆಯನ್ನ ಸುಪ್ರೀಂ ಕೋರ್ಟ್ ತೀರ್ಪು ಕೊಡೋದನ್ನ ಕಾಯ್ಕೊಂಡು ಕೂತ್ಕೊಂಡಿದೆ. ಸೊ ಈ ಯು ಸಿ ಸಿ ಜಾರಿ ಆದ್ರೆ ಯಾವುದೇ ಧರ್ಮ ಆಧಾರಿತ ಆಸ್ತಿಗಳನ್ನ ಮಾಡೋ ಹಕ್ಕು ಇರಲ್ಲ. ಸೊ ಇದು ಮುಸ್ಲಿಂ ಮುಸ್ಲಿಂ ಜನರಿಗೆ ಸೇರಿದ ಕಾನೂನು ಅಂತ, ಆಸ್ತಿ ಅಂತ ಹೇಳೋದಕ್ಕೆ ಮುಸ್ಲಿಮರಿಗೆ ಅಧಿಕಾರ ಇರಲ್ಲ. ಸೊ ಆಗ ಆಗ ತೀರ್ಪು ಕೊಟ್ರೆ supreme court U C C ಜಾರಿ ಆದ ನಂತರ ಕೊಟ್ರೆ ಆ ತೀರ್ಪಿಗೆ ಬೆಲೆ ಇರುತ್ತಾ? ಅಂದ್ರೆ ಸುಪ್ರೀಂ ಕೋರ್ಟ್ ತೀರ್ಪು ಕೊಡಕ್ ಮುಂಚೆನೆ ಇನ್ನೊಂದು ಶಾಕ್, ಇನ್ನೊಂದು ಬೈಪಾಸ್ ಬೈಪಾಸ್ ಅಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಯಾಕೆ ಎಂಟ್ರಿ ಆಗುತ್ತಾ ಅಂತ. ಯಾಕೆಂದ್ರೆ ಈಗಾಗ್ಲೇ election commission election commission chief election ಕಮಿಷನ್ಗೆ ಕಮಿಷನರ್ನ ಆಯ್ಕೆ ಮಾಡ್ಬೇಕಾದ್ರೆ ಅದರಲ್ಲಿ ಅದರಲ್ಲಿ the chief election commission ಆಯ್ಕೆ ಮಾಡೋ ಸಂದರ್ಭದಲ್ಲಿ ಪ್ರೈಮ್ ಮಿನಿಸ್ಟರ್ ಮತ್ತು ಕ್ಯಾಬಿನೆಟ್ ಮಿನಿಸ್ಟರ್ ಜೊತೆಗೆ opposition leader L O P Lok Sabha L O P Lok Sabha opposition leader ಮತ್ತು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಇರಬೇಕು ಅಂತ ಹೇಳಿದ್ರು. ಅಂದ್ರೆ ನಾಲ್ಕು ಫೋರ್ ಟೂ is to two ಅಂದ್ರೆ ಒಂದು ನ್ಯೂಟ್ರಲ್ ವೋಟ್ ಇರಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿತ್ತು. ಅದನ್ನ ಬೈಪಾಸ್ ಮಾಡಿ ಪ್ರಧಾನಿ ಮತ್ತು ಪ್ರಧಾನಿಯ ಸಚಿವ ಸಂಪುಟ ಒಬ್ಬ ಸದಸ್ಯ ಮತ್ತು ವಿರೋಧ ಪಕ್ಷದ ನಾಯಕ ಮೂರು ಜನ, ಅಂದ್ರೆ ಪ್ರಧಾನಿ ಮತ್ತು ಸಂಪುಟ ಸದಸ್ಯ ಅಂದ್ರೆ ಇಬ್ಬರು ಎರಡು ಓಟು ಮತ್ತು ಅಪೋಸಿಷನ್ ಲೀಡರ್ ಒಂದು ಓಟು, ಅಂದ್ರೆ ಯಾವಾಗ್ಲೂ ಡಾಮಿನೆಂಟ್ ಅಂದ್ರೆ ಒಂದು ಪಕ್ಷ, ಏಕಪಕ್ಷ ಏಕಪಕ್ಷ ತೀರ್ಪಿನ ಕಡೆಗೆ ಇಡೀ ವ್ಯವಸ್ಥೆಯನ್ನ ಇಟ್ಕೊಂಡ್ರು ನರೇಂದ್ರ ಮೋದಿ ಬೈಪಾಸ್ ಮಾಡಿ. ಈ ಕೇಸ್ ಕೂಡ ಸುಪ್ರೀಂ ಕೋರ್ಟ್ ಅಲ್ಲಿ ಪೆಂಡಿಂಗ್ ಇದೆ. ಸುಪ್ರೀಂ ಕೋರ್ಟ್ ಆ ಕೇಸನ್ನ ಎತ್ಕೊಳ್ಳೋಕೆ ತಯಾರಿಲ್ಲ. ವಕಾಫ್ ವಕಾಫ್ ಬಿಲ್ಲು ವಕಾಫ್ ಮಾಡಿದ್ದು ತಪ್ಪು ಅಂತ ಹೇಳಿ ಹಿಂದಿನ ಸುಪ್ರೀಂ ಕೋರ್ಟ್ ಜಡ್ಜ್ ತೀರ್ಪು ಕೊಟ್ಟು ಹೋದ್ರು. ಆದ್ರೆ ಅದನ್ನ ಸಂಪೂರ್ಣ ವಿಚಾರಣೆ ನಡೆಸಿದ ನಂತರ ಈಗ ಬಿ ಆರ್ ಗವೈ ತೀರ್ಪನ್ನ ಕೊಟ್ಟಿಲ್ಲ, ಹಾಗೆ ಇಟ್ಕೊಂಡಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಯು ಸಿ ಸಿ ಜಾರಿ ಮಾಡಿ ಇಡೀ ದೇಶದ ದಿಕ್ಕನ್ನು ಬದಲಿಸ್ತಾರ ಅಥವಾ ಆಗಸ್ಟ್ ಕ್ರಾಂತಿ ಆಗಸ್ಟ್ ಕ್ರಾಂತಿ ಏನಾಗುತ್ತೆ? ಸರ್ಕಾರ ಒಂದು ವೇಳೆ ರಾಹುಲ್ ಗಾಂಧಿ ಹೇಳಿದಾಗ ನೂರು ಸೀಟಲ್ಲಿ ಅಕ್ರಮ ಮಾಡಿದ್ದಾರೆ ಅಂತ ಹೇಳಿ ಅವರು ಬಹಿರಂಗಪಡಿಸಿದ್ರೆ, ಈ ಇದೇ ಮಾದರಿಯಲ್ಲಿ ಆ ಬಹಿರಂಗ ಇದೇ ಮಾದರಿಯಲ್ಲಿ ಅಕ್ರಮ ಮಾಡಲಾಗಿದೆ, ಇವುಗಳನ್ನ ಇಷ್ಟನ್ನು ತನಿಖೆ ಮಾಡಿ ಅಂತ ಹೇಳಿ ಒತ್ತಾಯ ಮಾಡಿದ್ರೆ ಅದಕ್ಕೆ ಸರ್ಕಾರ ಒಪ್ಪುತ್ತಾ, ಸುಪ್ರೀಂ ಕೋರ್ಟ್ ಕೊಡುತ್ತಾ, ಅಥವಾ ಏನಾಗುತ್ತೆ? ಸೊ ಈ ಆಗಸ್ಟ್ ಕ್ರಾಂತಿ ಇದೆಯಲ್ಲ ಭಾರತದಲ್ಲಿ, ಆಗಸ್ಟ್ ಕ್ರಾಂತಿ ಇವತ್ತು ರಾತ್ರಿ ಇವತ್ತು ರಾತ್ರಿ ಆಗುತ್ತಾ, ನಾಳೆ ರಾತ್ರಿ ಆಗುತ್ತಾ, ಅಥವಾ ಐದನೇ ತಾರೀಕು ರಾತ್ರಿ ಆಗುತ್ತಾ? ಸೊ ಈ ಎರಡು ಮೂರು ರಾತ್ರಿಗಳು ಬಹಳ ಮುಖ್ಯ. ಬಹುಶಃ ಇವತ್ತು ರಾಷ್ಟ್ರಪತಿಗಳನ್ನ ಇವತ್ತು ಭೇಟಿ ಮಾಡಿರೋದು ನೋಡಿದ್ರೆ ಇವತ್ತು ರಾತ್ರಿನೇ ನಮಗೆ ಶಾಕ್ ಸಿಗ್ಬೋದಾ ಅಂತ. ಏನ್ ಸಿಗ್ಬೋದು ಅಂತ ನನಗೆ ಗೊತ್ತಿಲ್ಲ. ಒಂದು ಮಹತ್ತರವಾದ ಘಟನೆ ನಡೆಯುತ್ತೆ. Again once again railway minister Indira Gandhi ಅವರ ರೈಲ್ವೆ ಮಿನಿಸ್ಟರ್ ಲಲಿತ್ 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 ನಾರಾಯಣ್ ಮಿಶ್ರಾ ಘಟನೆ ಮತ್ತು ಧನ್ಕರ್ ಅವರ ಕಣ್ಮರೆ ಘಟನೆ, ರಾಜೀನಾಮೆ ಮತ್ತು ಕಣ್ಮರೆ ಘಟನೆ, ಇವೆರಡೂ ಕೂಡ ನಮ್ಮ ದೇಶ ಯಾವತ್ತೂ ಮರೆಯೋ ಹಾಗಿಲ್ಲ. ಸೊ ಏನ್ ನಡಿಬಹುದು? ಸೊ ನಾನು ಕೂಡ ವೇಟ್ ಮಾಡ್ತಾ ಇದ್ದೀನಿ, ಅನಾಲಿಸಿಸ್ ಮಾಡ್ತಾ ಇದ್ದೀನಿ, ನಿಮ್ಮ ಮುಂದೆ ಅದು ಇಡೋ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಆದ್ರೆ ಇಡೀ ಬಿಹಾರದ ಚುನಾವಣಾ ಪಟ್ಟಿ ಲಫ್ರಾ ಆಗಿದೆ. ಆ ಲಫ್ರಾ ಏನು ಅಂತೇಳಿ ಇನ್ನೊಂದು ನೇರ ಪ್ರಸಾರ ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೂ SION kannada ನೋಡ್ತಾ ಇರಿ, ಮುಕ್ತ ಪತ್ರಿಕೆ. ನಮಸ್ಕಾರ.